ನಾವು ಯಾರಿಗೆ ಅನ್ಯಾಯ ಮಾಡಿಲ್ಲ, ಮಾಡೋದಿಲ್ಲ. ಮತ್ತು ನಮಗೆ ಅನ್ಯಾಯ ಮಾಡಿದವ್ರು ನಾವು ಗಪ್ಪಿಡೋದಿಲ್ಲ. ಸ್ವಾಭಾವಿಕ ಐತಿ. ಪ್ರತಿಯೊಬ್ಬ ವ್ಯಕ್ತಿ ಒಳಗೆ ಮಾನವತಾವಾದ ಇರ್ತೈತಿ. ಇದು ನಮ್ಮ ಭಾರತೀಯ ಸಂಸ್ಕೃತಿನೇ ಐತಿ. ನಮ್ಮ ನಮ್ಮ ಸಮಾಜ ಒಳಗೆ, ನಮ್ಮ ನಮ್ಮ ಧರ್ಮದೊಳಗೆ ಬೆಂಕಿ ಹಚ್ಚೋ ಕೆಲಸ ನಿಮ್ಮ ಹತ್ರ ಮಾಡಬೇಡ. ಹಿಂದೂಗಳಿಗೆ, ಜೈನರಿಗೆ, ಬ್ರಾಹ್ಮಣರಿಗೆ ಒಬ್ರಿಗೊಬ್ರು ದ್ವೇಷ ಮಾಡಿ ಏನು ನಮ್ಮ ಭಾರತದ ಏಕತೆ, ವಿವಿಧತೆಯಲ್ಲಿ ಏಕತೆ ಇದೆ, ನಾವು ಭಾವೈಕ್ಯತೆ ಬದುಕಾಕತ್ತೀವಿ. ಅಂಥದ್ರ ವಿಷ ಬೀಜ ಬಿತ್ತು ಕೆಲಸ ಯಾಕೆ ಮಾಡ್ತೇಪ್ಪ? ಜೈನ ಧರ್ಮ ನಿನಗೇನು ಅನ್ಯಾಯ ಮಾಡೈತೆ ಹೇಳಿ? ಯಾಕೆ ಜೈನ ಧರ್ಮ ಮೇಲೆ ನೀ ಮಾತಾಡ್ತಾ ಇದ್ದಿ? ನಿನಗೆ ಯಾರು ಅಧಿಕಾರ ಕೊಟ್ಟರು ಒಂದು ಧರ್ಮದ ಮೇಲೆ ಮಾತಾಡಕ? ಆ ಧರ್ಮದ ನೀತಿ ನಿಯಮ ನಿನಗೇನು ಗೊತ್ತಾ? ನಮ್ಮ ಜೈನ ಧರ್ಮದ ಸಂಖ್ಯೆ ನಲವತ್ತು ಕೋಟಿ. ಯಾವಾಗ? ಚಂದ್ರಗುಪ್ತ ಮೌರ್ಯ ಕಾಲದಾಗ ನಲವತ್ತು ಕೋಟಿ ಸಂಖ್ಯೆ ಕಡಿಮೆ ಆತ. ಯಾಕೆ ಅಂತ ನಮ್ಮಲ್ಲಿರ್ತಕ್ಕಂಥ ವ್ರತ ನಿಯಮಗಳು ಎಲ್ಲ ಕಠಿಣ ಇದಾವೆ. ಅವು ಯಾವ ನೀಗಲ್ದಕ್ಕೆ ಕೆಲವೊಂದು ಜನ ಬೇರೆ ಸಮಾಜವನ್ನು, ಬೇರೆ ಧರ್ಮವನ್ನು ಸ್ವೀಕಾರ ಮಾಡ್ಯಾರ. ಹಿಂಗಾಗಿ ನಮ್ಮ ಸಂಖ್ಯೆ ಕಡಿಮೆ ಆಗಿದೆ. ಇದ್ರ ಬದಲು ನೀ ಅಧ್ಯಯನ ಮಾಡಿದಿ? ತಮಿಳ್ನಾಡು ತಮಿಳು ಅಂತ. ತಮಿಳ್ನಾಡು ಇತಿಹಾಸ ನಿಂಗೇನು ಗೊತ್ತೈತಿ? ಇವತ್ತು ಪ್ರಾಚೀನ ಜೈನ ಮಂದಿರಗಳು ತಮಿಳ್ನಾಡ್ದಾಗ ಆ, ಅಧಿಕ ಸಹಸ್ರ ಸಂಖ್ಯೆಯಲ್ಲಿ ಅದಾವು. ಜೈನರು ಕಡಿಮೆ ಅದಾವು, ಮಂದಿರಗಳು ಅದಾವು. ಇದರ ಅರ್ಥ ಜೈನ ಇಲ್ಲದ ಮಂದಿರಗಳು ನಿರ್ಮಾಣ ಅದು. ಇಡೀ ದೇಶದೊಳಗೆ ಜೈನ ಮಂದಿರ ಕಡಿಮೆ, ಅನ್ಯ ಮಂದಿರಗಳಾದದ್ದು. ಭಾಳ ದೂರ ಅಲ್ಲ, ಇಲ್ಲೇ ಬೆಳಗಾವ್ ಕಮಲ್ ಬಸ್ತಿ, ಒಂದು ಬಸ್ತಿ ಉಳ್ದದ, ಅಲ್ಲಿ ನೂರ ಎಂಟು ಬಸ್ತಿ ಇದ್ದು ಅಂತ ನಮ್ಮ ಗ್ರಂಥ ಹೇಳ್ತಾವ. ನೀವೊಬ್ರು ಹಿರಿಯರು ಹೇಳಿದ್ ಹೇಳ್ತಿ, ನಮ್ಮಲ್ಲಿ ಸಿದ್ಧಾಂತ ಹೇಳ್ತದ, ಪೂರ್ವಾಚಾರ್ಯ ಬರೆದಂಥ ಗ್ರಂಥಗಳು ಹೇಳ್ತಾವು. ಒಂದು ನೂರ ಎಂಟು ಮಂದಿರ ಇದ್ದದ್ದು ಬರೀ ಒಂದು ಮಂದಿರ ಕಮಲ್ ಬಸ್ತಿ ಉಳ್ದದ, ಉಳ್ಕಾದೆಲ್ಲ ಬಸ್ತಿ ಕೆಡವಿ ಕೋಟೆಯನ್ನ ಕಟ್ಟಲಾಗಿದೆ. ಇದು ಇತಿಹಾಸ ನಿಂಗೆ ಏನು ಗೊತ್ತೈತಿ? ಜೈನ ಧರ್ಮ ಮೇಲೆ ಇಷ್ಟು ಅನ್ಯಾಯ ಆದ್ರೂ ನಾ ಯಾವತ್ತೂ ಯಾರಿಗೂ ಕೆಟ್ಟ ಬಯಸಿಲ್ಲ. ಒಂದು ಇರುವಿ ಸಹಿತ ಕೊಲ್ಲೋದಿಲ್ಲ, ಕೆಳಗೆ ನೋಡಿ ನಡಿತೀವಿ. ಜೈನ ದ- ಮುನಿಗಳ ಕೈಯಾಗಿರ್ತಕ್ಕಂಥ ಪಿಂಚಿ, ಮಯೂರ್ ಪಕ್ಕದ ಪಿಂಕಿ ಇದೆ, ಅದಕ್ಕೆ ಅದಕ್ಕೆ ಸೋಕಿ ಅಲ್ಲ, ಆಶೀರ್ವಾದ ಕೊಡಕಂತ ಅಲ್ಲ, ಜೀವಿಗಳ ರಕ್ಷಣೆ ಮಾಡೋಕ್ಕೋಸ್ಕರ ಸಂಯಮ ಉಪಕರಣ, ಅಹಿಂಸಾ ಉಪಕರಣವಾಗಿ ಅದನ್ನು ಉಪಯೋಗ ಮಾಡ್ತೀವಿ. ನಿಮಗೇನು ಗೊತ್ತದ ಇದ? ಅಂಥ ಧರ್ಮದ ಮೇಲೆ ನೀ ಈ ರೀತಿ ಅವಾಕ್ ಶಬ್ದಗಳು ಮಾತಾಡ್ತಂದ್ರೆ ನಿನ್ನ ತಕ್ಕ ಮಾನವೀಯತೆ, ಮನುಷ್ಯತ್ವ ಏನಾದರೂ ಐತಿ? ವಿಚಾರ ಮಾಡಿ ಮಾತಾಡಬೇಕು. ಇತಿಹಾಸ ತೆಗೆದು ನೋಡು. ಭಾರತದ ಇತಿಹಾಸದಲ್ಲಿ ಅತಿ ಪ್ರಾಚೀನವಾಗಿರ್ತಕ್ಕಂಥ, ವಿಶ್ವಕ್ಕೆ ಅಹಿಂಸಾ ಸಂದೇಶ ಕೊಟ್ಟಂತ ಏಕಮೇವ ಧರ್ಮ ಜೈನ ಧರ್ಮ. ಆ ಜೈನ ಧರ್ಮದ ಮೂಲ ಆಧಾರದ ಮೇಲೆ ಅನ್ಯ ಧರ್ಮಗಳ ಉತ್ಪತ್ತಿ ದೇಶದಲ್ಲಿ ಆಗಿದೆ. ಇಂಥ ಇತಿಹಾಸ ಇರ್ತಕ್ಕಂಥ ಧರ್ಮಕ್ಕ ನೀ ಬುಡುಕೈ ಹಾಕ್ತಿ ಅಂದ್ರೆ ನೀನು ಸ್ವ- ಸ್ವಲ್ಪರೇ ಮಾನವೀಯತೆ ನಿನ್ನಲ್ಲಿ ಬೇಕಲ್ಲ, ವಿಚಾರ ಮಾಡಬೇಕಲ್ಲ. ಮೊದಲು ಅಧ್ಯಯನ ಮಾಡು, ನಂತರ ಹೆಸರಿಡು. ಗಂಗರಿರ್ಬೋದು, ಕದಂಬರಿರ್ಬೋದು, ಚಾಲುಕ್ಯರಿರ್ಬೋದು, ಇತಿಹಾಸ ತೆಗೆದು ನೋಡು.
ಅವ್ರು ಯುದ್ಧ ಮಾಡ್ಯಾರ, ಕ್ಷತ್ರಿಯ ನಾವು ಯುದ್ಧ ಮಾಡಿದೀವಿ, ನಮ್ಮ ತೀರ್ಥಂಕರು ಯುದ್ಧ ಮಾಡ್ಯಾರ. ಕೊನೆಗೆಲ್ಲ ತ್ಯಾಗ ಮಾಡಿ ದಿಗಂಬರಾಗಿ ಯಾವ ರೀತಿ ಭೂಮಿ ತಲೆ ಮೇಲೆ ಜನ್ಮ ಬಂದ್ರು ಅದ ರೂಪದಾಗ ಈ ಸಂಸಾರದಿಂದ ಮುಕ್ತಾಗಿ ಮೋಕ್ಷವನ್ನು ಪ್ರಾಪ್ತಿ ಮಾಡ್ಕೊಂಡರು. ಅಂತ ಮಹಾನ್ ತೀರ್ಥಂಕರ ಬದ್ದಲ್ ನೀ ಮಾತಾಡ್ತಿ. ತೀರ್ಥಂಕರ ನಮ್ಮಲ್ಲಿ ಗುರುಗಳಲ್ಲೋ, ಗಣಧರ ಪರಮೇಶ್ವರಗಳು ಗುರುಗಳು. ಪ್ರತಿಯೊಬ್ಬ ತೀರ್ಥಂಕರ ಗಣಧರ್ ಇರ್ತಾರ, ಅವರು ಗುರುಗಳು. ನಮ್ಮ ತೀರ್ಥಂಕರ್ ಸಾಕ್ಷಾತ್ ಭಗವಂತರು. ಧರ್ತಿ ಮೇಲೆ ತೀರ್ಥಂಕರು ಭಗವಂತರು ರೂಪದಾಗ ಅವತಾರ ಮಾಡ್ತಾರ. ಗರ್ಭ, ಜನ್ಮ, ದೀಕ್ಷಾ, ಕೇವಲ ಜ್ಞಾನ, ಮೋಕ್ಷ ಕಲ್ಯಾಣ ಅಂತ ಐದು ಕಲ್ಯಾಣಗಳ ಆಚರಣೆ ಆಗ್ತಾವ. ಅಂತ ತೀರ್ಥಂಕರ ಬದ್ದಲ್ ಮಾತಾಡೋ ಅಧಿಕಾರ ನಿನಗೆಲ್ಲ ಅದ? ಏನು ಸಂದೇಶ ಕೊಟ್ಟರು? ಹಸಿ ಮಸಿ ಕೃಷಿ ಈ ಜಗತ್ತಿಗೆ ಆದಿಯಲ್ಲಿ ಯುಗಾದಿ ಪುರುಷ ಹದಿನಾಲ್ಕನೇ ಮನುವಿನ ಮಗ ಕುಲಂಕರ. ಹದಿನಾಲ್ಕು ಮನುಗಳಾಗ್ತಾರಲ್ಲ ಮನುಸ್ಮೃತಿಯಲ್ಲಿ, ಹದಿನಾಲ್ಕನೇ ಮನು ನಾಭಿರಾಜನ ಮಗ ಪ್ರಥಮ ತೀರ್ಥಂಕರ ಋಷಭದೇವ. ಆ ಋಷಭದೇವರ ಪ್ರಥಮ ಪುತ್ರ ಭರತನಿಂದ ಈ ದೇಶಕ್ಕೆ ಭಾರತ ಅಂತ ಹೆಸರು ಬಂದದ. ಅಂತ ಚಕ್ರವರ್ತಿ ಏಳು ಆರು ಖಂಡಗಳನ್ನು ಗೆದ್ದು ಸಹಿತ ಎಲ್ಲೂ ಅನ್ಯಾಯ ಮಾಡಲಿಲ್ಲ, ಜಗತ್ತವ್ರಿಗೆ ಶರಣಾಯಿತು. ಅಂತ ಚಕ್ರವರ್ತಿ ದೀಕ್ಷಾ ತಗೊಂಡು ಎಲ್ಲವನ್ನ ತ್ಯಾಗ ಮಾಡಿ ಅಂತರ್ಮೂರ್ತದ ಮೋಕ್ಷ ಹೋಗ್ತಕ್ಕಂಥ ಕೇವಲ ಜ್ಞಾನ ಪ್ರಾಪ್ತಿ ಮಾಡ್ಕೊಂಡು ಜೀವನ ಮುಕ್ತಿ ಮಾಡ್ತಕ್ಕಂಥ ಮಾರ್ಗ ಮಾಡಿದ್ರು. ಅಂಥವ್ರ ಬದ್ದಲು ಮಾತಾಡೋಂಥ ಶಕ್ತಿ ನಿನಗದ. ಅಧ್ಯಯನ ಮಾಡ ಮೊದಲ. ಸುಮ್ ಸುಮ್ಮನೆ ಏನಾರ ಮಾತಾಡಿ ಧರ್ಮ ಧರ್ಮಕ್ಕೆ ದ್ವಂದ್ವ ಹಚ್ಚಿ ದೇಶದಾಗ ಕಲಹೆಗಳನ್ನ ಇವೆಲ್ಲ ಉತ್ಪನ್ನ ಮಾಡಕ್ಕೆ ನಿಮಿತ್ತ ಆಗುವಂಥ ಕಾರ್ಯ ಮಾಡಬೇಡಪ್ಪ. ನಮ್ಮದ ಭಗವಂತಕ್ಕೆ ಇದನ್ನ ಪ್ರಾರ್ಥನೆ ಮಾಡ್ತೀವಿ, ನಮ್ಮ ದೇಶ ಯಾವತ್ತೂ ಶಾಂತಿಯುತ ಇರಲಿ, ಸೌಹಾರ್ದತೆಯಿಂದ ಇರಲಿ, ಭಾವೈಕ್ಯತೆಯಿಂದ ನಾವು ಬದುಕಬೇಕು. ನಾವೆಲ್ಲರೂ ಭಾರತಾಂಬೆಯ ಮಕ್ಕಳು, ಭಾರತ ಮಾತೆ ನಮ್ಮ ತಾಯಿ ಅಂತ ಒಂದು ಮನೋಭಾವನೆಯಿಂದ ನಾವೆಲ್ಲ ಬದುಕಾಕತ್ತೀವಿ. ಅಂಥದ್ರಲ್ಲಿ ವಿಷ ಬೀಜ ಬಿತ್ತಿ ಧರ್ಮ ಧರ್ಮದೊಳಗೆ ಬೆಂಕಿ ಹಚ್ಚಿ ಏನು ನಿನಗೆ ಸಾಧಿಸೋದಿಯಪ್ಪ? ಹಾಂ, ಶಾಂತಿಯ ನಾಡು, ಸೌಹಾರ್ದತೆ ಬೀಡು ಕರ್ನಾಟಕ. ಇಡೀ ವಿಶ್ವದ ಶಿಲ್ಪಕಲೆಗೆ ಕಳಸಪ್ರಾಯ ಗೊಮಟೇಶ್ವರ ಪ್ರತಿಮಾ. ಆ ಗೊಮಟೇಶ್ವರ ಪ್ರತಿಮಾ ನಿರ್ಮಾಣ ಅಂತ ಇತಿಹಾಸ ನಿಂಗೆ ಗೊತ್ತದ? ಅಖಂಡ ಗುಡ್ಡ ಕೆಡವಿ, ಗುಡ್ಡ ಕೆತ್ತಿ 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 ಜೀವಂತ ಮೂರ್ತಿ ನಿರ್ಮಾಣ ಮಾಡ್ಲಾಗ್ಯದ. ಯಾವುದೋ ಮನಿ ಮಂದಿರ ಏನಾರ ಕಟ್ಟಬೇಕಾದ್ರೆ ಮೊದಲು ಪಾಯ ಹಾಕಿ ನಂತರ ಬಿಲ್ಡಿಂಗ್ ಕಟ್ಟಿ ಮ್ಯಾಲ ಸ್ಲಾಬ್ ಹಾಕಿ ಶಿಖರ ಕಟ್ಟು ಪರಂಪರ ಅದ. ಖರೆ ಭಾರತ ಇತಿಹಾಸದೊಳಗಲ್ಲ, ವಿಶ್ವದ ಇತಿಹಾಸದೊಳಗೆ ಮೇಲಿನಿಂದ ಕೆಳಗೆ ಕೆತ್ತಿರ್ತಕ್ಕಂಥ ಅಖಂಡ ಜೀವಂತ ಮೂರ್ತಿ ಈ ಪ್ರಪಂಚದ ಯಾವ್ದಾದ್ರು ಗೊಮಟೇಶ್ವರ ಮೂರ್ತಿ. ಆ ಗೊಮಟೇಶ್ವರ ಮೂರ್ತಿ ಕಟ್ಟಿರ್ತಕ್ಕಂಥ ಅರಿಷ್ಟನೇಮಿ ಶಿಲ್ಪಿ ಬದಲ್ ನಿಂಗೆ ಗೊತ್ತಾ? ಚಾವುಂಡರಾಯ ಮಾಡ್ತಕ್ಕಂಥ ಸಾಧನೆ ನಿನಗೆ ಗೊತ್ತಾ? ತಾಯಿಯ ಸ್ವಪ್ನ ಸಾಕಾರ ಮಾಡೋಗೋಸ್ಕರ ಆತ ಎಷ್ಟು ಕಲ್ಲದ ಬಂಡೆದ ಕಲ್ಲು ಒಡೆದು ಬಿತ್ತು, ಅದ್ರ ತೂಕ ಬರೋಬ್ಬರಿ ಬಂಗಾರ ಚಿನ್ನವನ್ನು ಕೊಟ್ಟ ಆ ಮೂರ್ತಿ ನಿರ್ಮಾಣ ಮಾಡ್ತಕ್ಕಂಥ ಕಾರ್ಯ ಮಾಡ್ಯಾನ. ಅವನು ಕೊಂಡಾಡ್ಯಾನ. ಮತ್ತೆ ಹೇಳ್ತೇವ್ರು ಕೈ ತೆಗೆದ್ರಂತ. ಎಂಥ ಮೂರ್ಖದಿಯೋ, ಇತಿಹಾಸವನ್ನು ಏನೇನೋ ಬರ್ದಾರೋ, ಚಂದ್ರಗುಪ್ತ ಮೌರ್ಯ ಬದಲು ಬರ್ದಾರೋ, ಚಂದ್ರಗುಪ್ತ ಮೌರ್ಯ ಅನ್ಯ ಸಮಾಜದವ್ರು ಏನೇನೋ ಅಂತ ನಿನ್ಗೆ ಗೊತ್ತಾ? ಇತಿಹಾಸ ತೆಗೆದು ನೋಡು. ಮುನಿಸುವ್ರತನಾಥ ತೀರ್ಥಂಕರ ಕಾಲದಲ್ಲಿ ಶ್ರೀರಾಮ ಆಗ್ಯಾರ. ಶ್ರೀರಾಮ ತುಂಗಿ ಪರ್ವತದಿಂದ ಜೈನ ಸಿದ್ಧಾಂತ ಪ್ರಕಾರ ಮೋಕ್ಷ ಪ್ರಾಪ್ತಿ ಮಾಡ್ಕೊಂಡಾರ. ಅದೇನು ಬೇಕಲ್ಲ ನಿನಗ? ಚಂದ್ರಗುಪ್ತ ಮೌರ್ಯರು ಜೈನ ಧರ್ಮದ ಅಂತಿಮ ಸಾಮ್ರಾಟ. ಹೆಂಗ ತೀರ್ಥಂಕರ ಮಾತೆಗೆ ಹದಿನಾರು ಸ್ವಪ್ನ ಬೀಳ್ತಾವ, ಹಂಗೆ ಈ ಪಂಚಮ ಕಾಲದ ಹುಂಡಾವಸರ್ಪಿ ಕಾಲ ದೋಷದಿಂದ ನಮ್ಮ ಆಗಮದಲ್ಲಿ ಉಲ್ಲೇಖ ಅದ, ಶಾಸ್ತ್ರದಲ್ಲಿ ಉಲ್ಲೇಖ ಅದ. ಪ್ರಥಮ ಚಕ್ರವರ್ತಿ ಭರತರಿಗೂ ಹದಿನಾರು ಸ್ವಪ್ನ ಬಿದ್ದು, ಅದೇ ಪ್ರಕಾರ ಅಂತಿಮ ಸಾಮ್ರಾಟ ಚಂದ್ರಗುಪ್ತ ಮೌರ್ಯ ಅವರಿಗೂ ಸಹಿತ ಹದಿನಾರು ಸ್ವಪ್ನ ಬಿದ್ದು ಅಂತ ನಮ್ಮ ಗ್ರಂಥದಲ್ಲಿ ಉಲ್ಲೇಖ ಅದ. ಮಹಾನ್ ಮಹಾನ್ ಪೂರ್ವಾಚಾರ್ಯ ಗ್ರಂಥಗಳು ಬರ್ದಾರೆ. ಶಿವಕೋಟಿ ಆಚಾರ್ಯ ಬರೆದಂತ ಗ್ರಂಥ ಗೊತ್ತಾ ನಿನಗ? ಕನ್ನಡ ನಾಡಿನ ಪ್ರಥಮ ಗದ್ಯ ರೂಪದ ಗ್ರಂಥ ವಡ್ಡಾರಾಧನೆ. ಇದನ್ನ ನಾವು ಹೇಳ್ತಾ ಇಲ್ಲ, ಇದನ್ನ ಸರ್ಕಾರ ಮಾನ್ಯತೆ ಮಾಡಿದ, ಮೈಸೂರು ಸರ್ಕಾರ ಇದನ್ನ ವರ್ಣನೆ ಮಾಡಿ ಹೇಳ್ಯದ, ಆ ಸ್ವೀಕಾರ ಮಾಡಿದ. ಏನು? ಕನ್ನಡ ನಾಡಿನ ಪ್ರಥಮ ಗದ್ಯ ರೂಪದ ಗ್ರಂಥ ವಡ್ಡಾರಾಧನೆ, ಅದನ್ನು ಬರೆದಂತರು ಜೈನಾಚಾರ್ಯ ಆಚಾರ್ಯ ಶಿವಕೋಟಿ. ಆ ಗ್ರಂಥದಲ್ಲಿ ಹತ್ತೊಂಬತ್ತು ಕಥೆಗಳು ಬರ್ತಾವ. ಶ್ರೀಧನ ಭಟ್ಟಾರಕರು, ಒಟ್ಟಕೆರೆ ಭಟ್ಟಾರಕರು, ಚಾಣಕ್ಯ ಭಟ್ಟಾರಕರು, ಭದ್ರಬಾಹು ಭಟ್ಟಾರಕರು, ಅಕಲಂಕ ಭಟ್ಟಾರಕರು, ಧರ್ಮಘೋಷ ಭಟ್ಟಾರಕರು. ಹತ್ತೊಂಬತ್ತು ಕಥೆಗಳನ್ನು ಓದು ಮತ್ತು ಅಧ್ಯಯನ ಮಾಡು. ಎಂಥ ಮುನಿಗಳಾಗ್ಯಾರಂದ್ರೆ ಅವ್ರ ಮೇಲೆ ಘೋರ ತ್ರಾಸು ಉಪಸರ ಕೊಟ್ಟರು ಶಾಂತಿಯಿಂದ ಸಹನ ಮಾಡಿ ಕರ್ಮ ನಿರ್ಜನ ಮಾಡಿ ದೇಹವನ್ನು ತ್ಯಾಗ ಮಾಡ್ಯಾರ. ಅಲ್ಲಿಗೆ ಕೇಡನ್ನು ಬಯಸಿಲ್ಲ. ನೀ ಹೇಳ್ತಿ ಅತ್ಯಾಚಾರ ಮಾಡ್ತಾರೋ ಅನ್ಯಾಯ ಮಾಡ್ತಾರೋ, ಬ ಏನು ಶಬ್ದಗಳು ಮಾತಾಡೋ ಪರಿಮಿತಿ ನಿನ್ನೊಳಗದ. ಇತಿಹಾಸ ತೆಗೆದು ನೋಡು, ತಮಿಳುನಾಡಿನಲ್ಲಿ ಇವತ್ತು ಜೈನ ಧರ್ಮ ಜೀವಂತದೆ. ಅದು ಯಾರ ಕೃಪಾ? ಆಚಾರ್ಯ ರವಿಶೇನ್ ಅಂತ ಒಬ್ಬರು ಮಹಾನ್ ಆಚಾರ್ಯ ಆಗಿ ಹೋಗ್ಯಾರು. ಅವ್ರದ್ದು ನೇಮಿತ್ತು ಏನು ಗೊತ್ತಾ? ಇಂತಿಷ್ಟು ಜನ ಪ್ರತಿನಿತ್ಯ ಹಿಂದೂಗಳು ಜೈನ ಆದ ನಂತರ ಅವರ ಕೈಯಿಂದನ ಬೌರಿ ಆಹಾರ ಸ್ವೀಕಾರ ಮಾಡಿಸೋದಂತ. ಅದು ಯಾಕೆ ಗೊತ್ತಾ? ಆ ಸ್ಟೋರಿ ಓದಿಯ ನೀನು? ಅದು ಹಿಂದೆ ಭಾಳ ದೊಡ್ಡ ಸ್ಟೋರಿ ಅದ, ಅದರ ಅಭ್ಯಾಸ ಮಾಡು. ಭಾರತದಲ್ಲಿ ತಮಿಳುನಾಡಿನಲ್ಲಿ ಎಷ್ಟು ಹಿಂದೂಗಳದಾರ ಅವರೆಲ್ಲ ಮೂಲತಃ ಜೈನರೇ ಇದ್ರು. ಅದ್ರ ಇತಿಹಾಸ ಅಧ್ಯಯನ ಮಾಡು. ಅಧ್ಯಯನ ಮಾಡ್ಲೆ ಏನೋ ಅನ್ನಕ್ಕೆ ಹೋಗಬೇಡ. ನಮ್ಮ ಶಾಸ್ತ್ರ ಇವತ್ತು ಪಂಚಕಲ್ಯಾಣದಾಗ ಹೋಶಿಯಾರ್ ಸಾವಧಾನ್ ರಾಜಾಧಿರಾಜ್ ಕಲಿಂಗ ದೇಶಕ್ಕೆ ಮಹಾರಾಜ್ ಧರ್ಮಸೇನ ಪದಾರೆ, ಏಕನೈ ಒಂದಲ್ಲ ಎರಡಲ್ಲ ಐವತ್ತಾರು ದೇಶ ರಾಜರೆಲ್ಲರೂ ತೀರ್ಥಂಕರಿಗೆ ಕಪ್ಪು ಕಾಣಿಕೆಯನ್ನು ಕೊಡ್ತಕ್ಕಂಥ ಪರಂಪರೆ ಇವತ್ತು ನಮ್ಮಲ್ಲಿ ಅದ, ಗ್ರಂಥದಲ್ಲಿ ಉಲ್ಲೇಖ ಅದ. ಏನು ವಿಚಾರ ಮಾಡ್ತಾ ಇದೀಯಪ್ಪ ನೀನು? ಹಿಂದ ಮುಂದ ಗೊತ್ತಿಲ್ಲದೆ ಏನಾನು ಮಾತಾಡಕ್ಕೆ ಹೋಗ್ಬೇಡ, ಭಾಳ ದೊಡ್ಡ ತಪ್ಪು ಮಾಡ್ತಾ ಇದೀಯಾ. ಅದಕ್ಕೆ ಧರ್ಮ ಧರ್ಮಕ್ಕೆ ಸಮಾಜ ಸಮಾಜಕ್ಕೆ ದ್ವಂದ್ವ ಹಚ್ಚಿ ನೀನು ಏನಂತಾರಲ್ಲ ಉರಿ ಹಚ್ಚಿ ಕಾಸ್ಕುವಂಥ ಕೆಲಸ ಮಾಡ್ತೀಯ. ಇಂಥ ಪಾಪ ಕಾರ್ಯ ಮಾಡಬೇಡ, ಕ್ಷಮಾಯಾಚನೆ ಮಾಡು. ಧರ್ಮಕ್ಕೆ ಕೈ ಹಾಕುವಂಥ ಕೆಲಸ ಮಾಡಬೇಡ. ಜೈನ ಧರ್ಮ ಪ್ರಾಚೀನ ಧರ್ಮ, ಎಲ್ಲರಿಗೂ ಲೇಸನ್ನು ಬಯಸ್ತಕ್ಕಂಥ ಧರ್ಮ. ನಮ್ಮ ತೀರ್ಥಂಕರವರು ಎಷ್ಟು ದಯಾನಿಧಿ ಅಂತ ಕೇಳಿದ್ರೆ ನಿನಗೆ ಅಧ್ಯಯನ ಆಗಿಲ್ಲ, ಆಗೋದು ಇಲ್ಲ, ಅದ್ರ ಮಹತ್ವ ನಿನಗೆ ಗೊತ್ತಿಲ್ಲ.
ಹಾ, ಸಮುದ್ರದ ಆಳವನ್ನು ಅಳೆಯೋದು ಒಂದ, ಜೈನ ಸಿದ್ಧಾಂತವನ್ನು ಅರಿಯೋದು ಒಂದು. ಸಾಮಾನ್ಯ ವಿಷಯ ಅಲ್ಲ ಬಾಬಾ. ನಿಗೋಧದಲ್ಲಿರ್ತಕ್ಕಂಥ ಜೀವ, ನಿಗೋಧ ಅಂದ್ರೆ ಗೊತ್ತಾ ನಿನಗ? ಒಂದು ಶ್ವಾಸೋಶ್ವಾಸದಲ್ಲಿ ಹದಿನೆಂಟು ಸಲ ಜೀವ ಜನ್ಮ ತಗೋತದ, ಹದಿನೆಂಟು ಸಲ ಜೀವ ಮರಣ ತಗೋತದ. ಅಂಥ ಸೂಕ್ಷ್ಮ ಜೀವಿಗಳದಾವ. ಆ ಜೀವಿಗಳೊಳಗೆ ಸಹಿತ ನಾವು ಸಿದ್ಧ ಪರಮಾತ್ಮನನ್ನ ಮೋಕ್ಷ ಪ್ರಾಪ್ತಿ ಮಾರ್ಗವನ್ನು ಚಿಂತನೆ ಮಾಡ್ತೀವಿ. ನಿಗೋಧದಾಗಿರ್ತಕ್ಕಂಥ ಜೀವ ಸಹಿತ ಪುಣ್ಯೋದಯದಿಂದ ತೀರ್ಥಂಕರರ ಮೊಮ್ಮಗ ಚಕ್ರವರ್ತಿಯ ಭರತನ ಮಕ್ಕಳಾಗಿ ಅಧಬೋಧ ಮುಕ್ತಿಯನ್ನು ಪ್ರಾಪ್ತಿ ಮಾಡ್ಕೊಂಡಾರ. ಕಪ್ಪಿ ಅಂತ ಕಪ್ಪಿ ಆನಿ ಕಾಲಾಗ ಸಿಕ್ಕ ಸತ್ರುನು ಭಗವಾನ್ ಮಹಾವೀರ್ ದರ್ಶನ ಮಾಡ್ಬೇಕನ್ನೋ ಭಾವನಾದಿಂದ ಆ ಕಪ್ಪಿ ಹಾದ್ಯಾಗ ಸತ್ರುನು ಸ್ವರ್ಗದಾಗ ದೇವಾಗಿ ಜನ್ಮ ತಗೊಂಡು ರಾಜ ಶ್ರೇಣಿಕಿನ್ಕಿಂತ ಮೊದಲು ಸಮೋಷನಕ್ಕೆ ಹೋಗಿ ದರ್ಶನ ಮಾಡಿದ್ದು ವರ್ಣನ ನಮ್ಮ ಗ್ರಂಥದಲ್ಲಿದೆ. ನೀಚ ಜಾತಿ ನಾಯಿ ಅಂತಿರಲ್ಲ, ಶ್ವಾನ ನಾಯಿ ಅಂತ ನಾಯಿ ಸಹಿತ ಸಾಯು ಸಮಯದಾಗ ನಮೋಕಾರ ಮಂತ್ರ ಉಪದೇಶ ಮಾಡ್ತಕ್ಕಂಥ ನಮ್ಮ ಜೀವಂತರ ಕುಮಾರ ಆ ನಮೋಕಾರ ಮಂತ್ರ ಕೇಳ್ತಾ ಕೇಳ್ತಾ ಪ್ರಾಣ ಬಿಟ್ಟಿದ್ದಕ್ಕ ಆ ನಾಯಿ ಸತ್ತು ಸ್ವರ್ಗದಾಗ ದೇವಾಗಿ ಜನ್ಮ ತಗೊಂಡದ್ದು ವರ್ಣನೆ ನಮ್ಮಲ್ಲದ. ಪ್ರಾಣಿ ಮಾತ್ರ ಕಲ್ಯಾಣ ಮಾಡ್ತಕ್ಕಂಥ ಜೈನ ಧರ್ಮ ನೀ ಈ ರೀತಿ ಅನ್ಯಾಯ ಇದ್ರ ಮ್ಯಾಗ ಹೊರ್ಸಾಕತ್ತಿಲ್ಲ, ಅಪವಾದ ಹೊರ್ಸ ಎಂಥ ಮಹಾ ಮೂರ್ಖದಿ, ಸ್ವಲ್ಪ ವಿಚಾರ ಮಾಡು, ನಂತರ ಕ್ಷಮಾಯಾಚನೆ ಮಾಡಿ ನಿಂದು ಕಲ್ಯಾಣ ಆಗಲಿ, ಭಾರತ ದೇಶದ ಸಂಸ್ಕೃತಿ ಉಳಿಲಿ. ನೀ ಒಪ್ಕೊಂಡ ಅಪ್ಕೊಂಡ ಧರ್ಮವನ್ನು ಉಳಿಸ್ತಕ್ಕಂಥ, ನಮ್ಮ ಸಂಸ್ಕೃತಿಯನ್ನು ಬೆಳೆಸ್ತಕ್ಕಂಥ ಕಾರ್ಯ ಮಾಡು, ಇಂಥ ಪಾಪ ಕಾರ್ಯ ಮಾಡಬೇಡ. ಓಂ ನಮಃ.